Shivamogga ಜಿಲ್ಲೆಯ ಸಾಗರ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸುವ ಮೂಲಕ ಭಾರೀ ಕಳ್ಳತನ ಪ್ರಕರಣ ಭೇದಿಸಿ ಖದೀಮರ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು, ಕಳೆದ ವರ್ಷ ಮೇ ತಿಂಗಳಿನಲ್ಲಿ ಅನುರಾಧ ಕಾಗೋಡ್ ಅವರಿಗೆ ಸೇರಿದ ಗೋಡೌನ್ನಲ್ಲಿದ್ದ ಸಿಗರೆಟ್ ಬಾಕ್ಸ್ಗಳ ಕಳ್ಳತನವಾಗಿತ್ತು. ಈ ಕುರಿತಾಗಿ ಸಾಗರಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ದೂರು ದಾಖಲಾದ ಬೆನ್ನಲ್ಲೇ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸರು ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಸೇರಿ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಿಶೇಷ ತಂಡವೊಂದನ್ನು ರಚಿಸಿ ಭರ್ಜರಿ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಕಾರ್ಯಾಚರಣೆ ವೇಳೆ ರಾಜಸ್ಥಾನ ಮೂಲಕ 27 ವರ್ಷದ ಜಿತೇಂದ್ರ ಕುಮಾರ್ ಎಂಬ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಆರೋಪಿ ಕಳ್ಳತನ ಮಾಡಿರುವುದಾಗಿ ಬಾಯ್ಬಿಟ್ಟಿದ್ದಾನೆ. ಇನ್ನು ಬಂಧಿತ ಆರೋಪಿಯಿಂದ ಪೊಲೀಸರು 6 ಲಕ್ಷ ನಗದು ಹಣ ಹಾಗೂ ಕಳ್ಳತನಕ್ಕೆ ಉಪಯೋಗಿಸಿದ್ದ 2 ವಾಹನಗಳನ್ನು ಸಹ ಜಪ್ತಿ ಮಾಡಿದ್ದಾರೆ. ಸದ್ಯ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ ಎಂದು ಹೇಳಲಾಗಿದೆ. ಇನ್ನು ಪ್ರಕರಣ ಭೇದಿಸಲು ರಚಿಸಲಾಗಿದ್ದ ವಿಶೇಷ ತಂಡದ ಕಾರ್ಯಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಿಥುನ್ ಕುಮಾರ್ ಅಭಿನಂದನೆ ಸಲ್ಲಿಸಿದ್ದಾರೆ.
ಮೊನ್ನೆ ಇದೇ ನಮ್ಮ ಮಹಿಳಾ ಹಾಸ್ಟೆಲ್ ಹತ್ರ ಹೋಗ್ತಾ ಇದ್ದೆ, ಇಂದಿರಾ ಗಾಂಧಿ ಕಾಲೇಜ್ ಹಿಂದ್ಗಡೆ. ಅಲ್ಲಿ ಅವರೇ ಹೇಳಿದ್ರು, ಸರ್ ಹಾಸ್ಟೆಲ್ ಹತ್ರ ಕೆಲವರು ಪಡ್ಡೆ ಹುಡುಗರು ಸ್ವಲ್ಪ ಆಗಾಗ ಬಂದು ಕುಳಿತುಕೊಳ್ತಾರೆ. ಈ ಮಾಹಿತಿಯನ್ನು ಆಧರಿಸಿ ನಾವಲ್ಲಿ ಪೊಲೀಸರು ಕಳಿಸಿದ ಕೂಡ ಅಲ್ಲಿ ಬಂದಾಗಿದೆ. ಸಾರ್ವಜನಿಕರಿಗೆ ಏನು ವಿನಂತಿ ಅಂತ ಹೇಳಿದ್ರೆ, ಅಂಥದ್ದು ಏನೋ ನಡೀತಾ ಇದ್ದರೆ ನಮ್ಮಲ್ಲಿ ಬಂದಾವಾಗ ಮಾಹಿತಿಯನ್ನು ಕೊಟ್ಟರೆ ಒಳ್ಳೆಯದು, ಅಥವಾ ಮಾಧ್ಯಮದ ಮುಖಾಂತರ ಕೊಟ್ಟರೆ ನಮಗೆ ನಾವು ಅದನ್ನು 100% ಕನ್ಸಿಡರ್ ಮಾಡ್ತೇವೆ.
9 Live News Sagara.